Shivamogga ನಗರದ ವಾಸವಿ ಸಮಾಜದ ಪ್ರಮುಖರು ಹಾಗೂ ತರುಣೋದಯ ಸಂಸ್ಥೆಯ ಸದಸ್ಯರು ಆದ ಬೆಲಗೂರು ಮಂಜುನಾಥ ಮತ್ತು ಅವರ ಪತ್ನಿ ಲಕ್ಷ್ಮೀ ಮಂಜುನಾಥ್ ಅವರು ಮೇ ತಿಂಗಳಲ್ಲಿ Youth Hostels Association of India ಮತ್ತು ಕ್ರೀಡಾ ಭಾರತಿ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಚಂದ್ರಕಾಣಿ ಹಿಮಾಲಯ ಪರ್ವತ ಚಾರಣವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. 70ನೇ ವಯಸ್ಸಿನಲ್ಲಿ ಮಾಡಿದ ಈ ಸಾಧನೆಗಾಗಿ ಅವರ ಗೆಳೆಯ ವೃಂದದವರು ಆತ್ಮೀಯವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕ್ರೀಡಾ ಭಾರತಿಯ ರವೀಂದ್ರ, ಕುಂಸಿ ಸುರೇಶ್, ಯೋಗ ಶಿಕ್ಷಣ ಸಮಿತಿಯ ಬಾಸು ಅರವಿಂದ, ಸಹಚಾರಣಿಗರಾದ ಲೋಕೇಶ್ವರ್ ಕಾಳೆ, ಜಯಂತಿ, ತರುಣೋದಯ ಸಂಸ್ಕೃತ ಸೇವಾ ಸಂಸ್ಥೆಯ ಆನ ವಿಜೇಂದ್ರ ರಾವ್ ಮತ್ತಿತರರು, ಸ್ನೇಹಿತರು, ಸಹಚಾರಣಿಗರು ಉಪಸ್ಥಿತರಿದ್ದರು.
ಮತ್ತು ಅವರ ಧರ್ಮಪತ್ನಿಯವರು ಮೇ ತಿಂಗಳಲ್ಲಿ ಏರ್ಪಡಿಸಿದ್ದ ಚಂದ್ರಕಾಣಿ ಹಿಮಾಲಯ ಪರ್ವತವನ್ನು ಯಶಸ್ವಿಯಾಗಿ ಏರಿ ಬಂದಿರ್ತಾರೆ. ಸುಮಾರು 12,500 ಅಡಿ ಎತ್ತರದ ಈ ಹಿಮಾಲಯ ಪರ್ವತವನ್ನು ತಮ್ಮ ಈ ಇಳಿ ವಯಸ್ಸಿನಲ್ಲಿಯೂ ಕೂಡ ಅತ್ಯಂತ ಯಶಸ್ವಿಯಾಗಿ ಚಾರಣ ಮುಗಿಸಿ ಬಂದ ದಂಪತಿಗಳೆಂಬ ಕೀರ್ತಿಗೆ ಇವರು ಪಾತ್ರರಾಗಿರ್ತಾರೆ. ಇವರಿಗೆ Shivamogga ನಗರದ ತರುಣೋದಯ ಸಂಸ್ಥೆ ಹಾಗೂ ತರುಣೋದಯ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಇವತ್ತು ಅವರ ಸ್ವಗೃಹದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾರೆ. ಈ ಸಂದರ್ಭದಲ್ಲಿ ಅವರೊಂದಿಗೆ ಚಾರಣ ಮಾಡಿದ Shivamogga ನಗರದ ಯೋಗ ಶಿಕ್ಷಣ ಸಮಿತಿಯ ಎಲ್ಲ ಸದಸ್ಯರು ಕೂಡ ಭಾಗವಹಿಸಿದರು. ಈ ಶುಭ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಜರುಗಿದವು ಎಂದವು. ಆಟೋಟಗಳು, ಹಾಡಿನ ಸ್ಪರ್ಧೆ ಇತ್ಯಾದಿ ಗೆದ್ದಂಥವರಿಗೆ ಕೂಡ ಬಹುಮಾನ ವಿತರಣೆಯನ್ನು ಮಾಡಿದರು. ಈ ದಂಪತಿಗಳು Shivamogga ನಗರಕ್ಕೆ ಒಂದು ಕಳಶಪ್ರಾಯವಾಗಿದ್ದಾರೆ ಎಂದು ಈ ಮೂಲಕ.